Hi everyone, welcome back to my channel. And yes, ಇವತ್ತು ಸೆಕೆಂಡ್ ಡೇ. ಇವತ್ತು ನಾವು ಹೋಗ್ತಾ ಇರೋ ಪ್ಲೇಸ್ ಬಂದು ತೇಕಡಿ. ತೇಕಡಿಯಲ್ಲಿ ಬೋಟಿಂಗ್ ಸಫಾರಿ ಹೋಗೋಣ ಅಂತ ಅಂದ್ಕೊಂಡಿದ್ದೀವಿ. ಸೊ ಅದಕ್ಕೋಸ್ಕರ ಅಂತಲೇ ಬೆಳಗ್ಗೆ ಬೇಗ ಎದ್ದು ರೆಡಿಯಾಗಿ ಹೊರಟಿದ್ದೀವಿ ಇವಾಗ. ಆ್ಯಂಡ್ ಅಲ್ಲಿ ಏನೆಲ್ಲ ಪ್ರೊಸೀಜರ್ ಇರುತ್ತೆ, ಹೇಗಿರುತ್ತೆ ಅಂತ ನಮಗೂ ಕೂಡ ಗೊತ್ತಿಲ್ಲ. ಅಲ್ಲಿ ಹೋಗಿ ನೋಡಿದ್ಮೇಲೆ ಕೂಡ ಗೊತ್ತಾಗೋದು. ಸೊ ಅದಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ್ಯಂಡ್ ಯಾರೆಲ್ಲ ಫೇಸ್ಬುಕ್ಕಲ್ಲಿ ವಾಚ್ ಮಾಡ್ತಾ ಇದ್ದೀರಾ ಅವರೆಲ್ಲ ದಯವಿಟ್ಟು ಫಾಲೋ ಮಾಡಿ ಆ್ಯಂಡ್ ಸಪೋರ್ಟ್ ಮಾಡಿ. ಆ್ಯಂಡ್ ಎಸ್, ನಾವಿವಾಗ ತೇಕಡಿ ಅಂತೂ ರೀಚ್ ಆಗಿದ್ದೀವಿ. ಇಲ್ಲಿ ಫಸ್ಟು ಎಂಟ್ರಿ ಟಿಕೆಟ್ ತೊಗೋಬೇಕು. ಅಡಲ್ಟ್ಸಿಗೆ ಟು ಫಿಫ್ಟಿ ರುಪೀಸ್ ಇದೆ, ಚಿಲ್ಡ್ರನ್ಸ್ಗೆ ಏಯ್ಟಿ ಫೈವ್ ರುಪೀಸ್ ಇದೆ. ಇಲ್ಲಿ ಎಂಟ್ರಿ ಟಿಕೆಟ್ ತೊಗೊಳ್ಳೋದು ನಾವು ಪೆರಿಯಾರ್ ಟೈಗರ್ ರಿಸರ್ವ್ ಹೋಗೋದಕ್ಕೆ. ಅಲ್ಲಿಗೆ ನಾವು ನಮ್ಮ ಓನ್ ವೆಹಿಕಲ್ಸಲ್ಲಿ ಹೋಗೋದಕ್ಕಾಗೋದಿಲ್ಲ, ಕೇರಳ ಅವ್ರದ್ದು ಗೌರ್ಮೆಂಟ್ ಬಸ್ಸಲ್ಲೇ ಹೋಗಬೇಕು. ಸೊ ಇಲ್ಲಿ ಎಂಟ್ರಿ ಟಿಕೆಟ್ ಅಂತ ಅಂದರೆ ನಥಿಂಗ್ ಬಟ್ ಬಸ್ ಚಾರ್ಜ್ ಅಷ್ಟೇ. ಇಲ್ಲಿ ಟಿಕೆಟ್ ತೊಗೊಂಡು ಕೇರಳ ಅವ್ರ ಬಸ್ಸಲ್ಲಿ ನಾವು ಹತ್ಕೊಂಡು ಹೋದ್ಮೇಲೆ ಅಲ್ಲಿ ನಾವು ಸೆಪ್ರೇಟ್ ಟಿಕೆಟ್ ತೊಗೋಬೇಕಾಗತ್ತೆ. ಎನಿವೇ, ಬಸ್ ಅಂತೂ ಬಂತು, ಬನ್ನಿ ನಾವು ಹೋಗೋಣ ಇವಾಗ. ಎಸ್, ನಾವಿವಾಗ ಪೆರಿಯಾರ್ ಟೈಗರ್ ರಿಸರ್ವ್ ರೀಚ್ ಆಗಿದ್ದೀವಿ. ಇದು ಬಸ್ಸಲ್ಲಿ ತರ್ಟಿ ಮಿನಿಟ್ಸ್ ಜರ್ನಿ ಆಗುತ್ತೆ. ಇವಾಗ ನಾವಿಲ್ಲಿ ಬೋಟಿಂಗ್ ಸಫಾರಿಗೆ ಅಂತ ಬಂದಿರೋದು. ಸೊ ಸಫಾರಿಗೆ ಅಂತ ಸೆಪ್ರೇಟ್ ಟಿಕೆಟ್ ತೊಗೋಬೇಕು. ಸೊ ಆಲ್ರೆಡಿ ಟಿಕೆಟ್ ಕೌಂಟ್ರ್ ಹತ್ರ ನೋಡಿ ಎಷ್ಟೊಂದು ಕ್ರೌಡ್ ಇದೆ ಅಂತ. ಸೊ ಟಿಕೆಟ್ಸ್ ಅಂತೂ ತೊಗೊಂಡ್ವಿ. ಇಲ್ಲೂ ಕೂಡ ಸೇಮ್ ಚಾರ್ಜಸ್ ಇತ್ತು. ಅಡಲ್ಟ್ಸ್ಗೆ ಟೂ ಫಿಫ್ಟಿ ಫೈವ್, ಚಿಲ್ಡ್ರನ್ಸಿಗೆ ಏಯ್ಟಿ ಫೈವ್. ಆ್ಯಂಡ್ ಇಲ್ಲಿ ಫೋರ್ ಬ್ಯಾಚಸ್ ಸಫಾರಿ ಮಾಡಿಸ್ತಾರಂತೆ. ನಮಗೆ ಸಿಕ್ಕಿದ್ದು nine thirty batch. One hour thirty minutes ಇರುತ್ತೆ ಒನ್ ಬ್ಯಾಚ್ ಸಫಾರಿ ಹೋಗೋದು ಅಂತಂದರೆ. ಈ ಟಿಕೆಟ್ಸಲ್ಲಿ ಬೋಟ್ ನಂಬರು ಮತ್ತು ಸೀಟ್ ನಂಬರು ಎಲ್ಲ ಇರುತ್ತೆ. ಸೊ ಯಾವುದೇ ಥರದ ಕನ್ಫ್ಯೂಷನ್ಸ್ ಇಲ್ಲ. ನಮ್ಮ ಬೋಟ್ ಬಂದಾಗ ನಾವು ಅದ್ರಲ್ಲಿ ಹತ್ಕೊಂಡು ಸಫಾರಿಗೆ ಹೊರಡೋದಷ್ಟೇ. ಟೈಮ್ ಇವಾಗ ನೈನ್ ಆಗಿದೆ. ಸೊ ನಮಗಿನ್ನೂ ತರ್ಟಿ ಮಿನಿಟ್ಸ್ ಟೈಮ್ ಇದೆ. ಅಷ್ಟರಲ್ಲಿ ಇನ್ನು ಬೆಳಗ್ಗೆ ಇದ್ದಾಗಿಂದ ನಾವೇನೂ ತಿಂದಿರಲಿಲ್ಲ ಅಲ್ವಾ. ಸೊ ಇಲ್ಲೇ ಒಂದು ಕ್ಯಾಂಟೀನ್ ಕೂಡ ಇದೆ. ಸೊ ಏನಾದರೂ ತಿನ್ಕೊಳ್ಳೋಣ ಅಂತ ಬಂದ್ವಿ. ಬಟ್ ಇಲ್ಲಿ ಬಂದು ನೋಡಿದ್ರೆ ಏನೂ ಪ್ರಿಪೇರ್ ಆಗಿಲ್ಲ, ಬರೀ ಪರೋಟ ಅಷ್ಟೇ ಇರೋದು ಅಂತ ಹೇಳಿದ್ರು. ಸೊ ಬೇರೆ ಆಪ್ಷನ್ ಏನೂ ಇಲ್ಲ ಅಂತ ಹೇಳಿ ಪರೋಟಾನೇ ತಿಂದ್ವಿ ಎಲ್ಲರೂ. ಪರೋಟ ತಿಂದು ಬಂದು ನೋಡೋ ಅಷ್ಟರಲ್ಲಿ ಇಲ್ಲಿ ಆಲ್ರೆಡಿ ಎಷ್ಟು ಕ್ರೌಡ್ ಇದೆ ನೋಡಿ. ಸೊ ಬನ್ನಿ ನಾವು ಕೂಡ ಹೋಗಿ ಈಗ ಈ ಕ್ರೌಡಲ್ಲಿ ಜಾಯ್ನ್ ಆಗೋಣ. ಎಸ್, ನೈನ್ ತರ್ಟಿ ಆಯಿತು, ಗೇಟ್ ಓಪನ್ ಮಾಡಿದ್ರು. ಆ್ಯಂಡ್ ಎಲ್ಲರ ಬೋಟ್ ಕೂಡ ಆಲ್ರೆಡಿ ರೆಡಿಯಾಗಿ ನಿಂತಿದೆ. ಸೊ ಅವ್ರವ್ರ ಟಿಕೆಟಲ್ಲಿರೋ ಬೋಟ್ ನಂಬರ್ ನೋಡಿಕೊಂಡು, ಸೀಟ್ ನಂಬರ್ ನೋಡಿಕೊಂಡು ಹೋಗೋದು, ಅಲ್ಲಿರೋವಂಥವ್ರಿಗೆ ಟಿಕೆಟ್ಸ್ ತೋರಿಸೋದು, ಒಳಗೆ ಬೋಟ್ ಹತ್ಕೊಂಡು ಹೋಗೋದು ಅಷ್ಟೇ ಕೆಲಸ. ಸೊ ಬನ್ನಿ ಬೇಗ ಬೇಗ ಬೋಟ್ ಹತ್ಕೊಂಡು ಹೋಗೋಣ. ಸಫಾರಿ ಹೆಂಗಿರುತ್ತೆ ನೋಡಬೇಕು, ವೆರಿ ಎಕ್ಸೈಟೆಡ್ ನಾನಂತೂ. ಎಸ್, ಬೋಟ್ ಹತ್ಕೊಂಡು ಸೇಫ್ಟಿ ಜಾಕೆಟ್ಸ್ ಎಲ್ಲ ಹಾಕ್ಕೊಂಡು ರೆಡಿಯಾಗಿ ತುಂಬ ಎಕ್ಸೈಟ್ಮೆಂಟಿಂದ ಕಾಯ್ತಾ ಇದ್ದೀನಿ ನಾನಂತೂ. ಸೊ ನೋಡೋಣ ಬನ್ನಿ ಎಷ್ಟು ಅನಿಮಲ್ಸ್ ಸಿಗುತ್ತೆ ಈ ಸಫಾರಿಲಿ ಅಂತ. So let's explore the Periyar Tiger Reserve.
ಸೊ ಬೋಟಿಂಗ್ ಸಫಾರಿ ಸ್ಟಾರ್ಟ್ ಆಯಿತು. One hour thirty minutes journey ಹೇಗಿರುತ್ತೆ ಅಂತ ನಾನು ಎಷ್ಟೇ ಎಕ್ಸೈಟ್ಮೆಂಟಲ್ಲಿ ಕಾಯ್ತಾ ಇದ್ದೆ, ಎಲ್ಲ ವೇಸ್ಟ್ ಆಯಿತು. ಯಾಕಂದರೆ ಒಂದೇ ಒಂದು ಪ್ರಾಣಿನೂ ಕೂಡ ಕಾಣಿಸ್ಲಿಲ್ಲ. ತುಂಬಾ ಡಿಸಪಾಯಿಂಟ್ ಆಯಿತು. ನೀವು ಅದಂತೂ ಕಾಣಿಸ್ಲಿಲ್ಲ. ಈ ರಿವರ್ ಬಗ್ಗೆ ಡೀಟೇಲ್ಸ್ ಆದರೂ ತಿಳ್ಕೊಳ್ಳೋಣ ಅಂತ ಹೇಳಿ ನಮ್ಮ ಜೊತೆ ಬೋಟಿಂಗಿಗೆ ಬಂದಿದ್ರಲ್ಲ ಗಾರ್ಡಾಗಿ, ಅವ್ರ ಹತ್ರ ವಿಚಾರಿಸ್ತಾ ಇದ್ವಿ. ಸೊ ಅವ್ರು ಕೊಟ್ಟಿದ್ದ ಇನ್ಫಾರ್ಮೇಷನ್ ಏನಂತಂದರೆ, ಈ river seventy two feet deep ಇದೆಯಂತಂದರೆ ಎಪ್ಪತ್ತೆರಡು ಅಡಿ ಆಳ ಇದೆಯಂತೆ ಇದು ಪ್ರೆಸೆಂಟ್ ಇವಾಗ. ಅಂದರೆ ಇವಾಗ ರೈನಿ ಸೀಸನ್ ಅಲ್ವಾ, ಹಾಗಾಗಿ ಮಳೆ ಬಂದು ಸೆವೆಂಟಿ ಟೂ ಫೀಟ್ ಡೀಪ್ ಇದೆಯಂತೆ. ಮತ್ತು twenty six square kilometre area ಇದೆ ಅಂತೆ ಇದು ಸರೌಂಡಿಂಗ್ ಬಂದು. ಈ ರಿವರ್ ಮಧ್ಯದಲ್ಲಿ ಒಂದು ಪ್ಯಾಲೇಸ್ ಕೂಡ ಇದೆ. ಅಂದರೆ ಆಗಿನ ಕಾಲದಲ್ಲಿ ರಾಜರು ಯೂಸ್ ಮಾಡ್ತಿದ್ದಂಥ ಪ್ಯಾಲೇಸ್ ಅದು. ಸೊ ಇವಾಗ ಟೂರ್ಸ್ ಆ್ಯಂಡ್ ಡೆವಲಪ್ಮೆಂಟ್ ಅವ್ರು ಹ್ಯಾಂಡಲ್ ಮಾಡ್ತಿದ್ದಾರೆ. ಆ್ಯಂಡ್ ಈ ಪ್ಯಾಲೇಸಲ್ಲಿ ಸಿಕ್ಸ್ ರೂಮ್ಸ್ ಇದೆ. ಮತ್ತು ಒಂದು ರೂಮ್ ಕಾಸ್ಟ್ ಬಂದು ನೀವು ಕೇಳಿದ್ರೆ ನಿಜವಾಗ್ಲೂ ನಂಬಲ್ಲ, but it's a fact, thirty three thousand rupees for one day ಒಂದು ರೂಮ್ ಕಾಸ್ಟು. ಆ್ಯಂಡ್ ಲಂಚ್ ಬಂದು thousand eight hundred rupees. And ಇದು ಬೇಕು ಅಂತಂದರೆ ನಾವು ಮೊದಲೇ ಪ್ರೀ ಬುಕ್ಕಿಂಗ್ ಮಾಡಿರಬೇಕು. ರೂಮೇ ಆಗಲಿ ಅಥವಾ ಲಂಚೇ ಆಗಲಿ ನಮಗೆ ಬೇಕು ಅನ್ನೋದಾದರೆ ತೌಸಂಡ್ ಏಯ್ಟ್ ಹಂಡ್ರೆಡ್ ರುಪೀಸ್ ಮತ್ತು ತರ್ಟಿ ತ್ರೀ ತೌಸಂಡ್ ರುಪೀಸ್ ಏನಿರುತ್ತೆ ಅದನ್ನು ಮೊದಲೇ ಪೇ ಮಾಡಿ ಪ್ರೀ ಬುಕ್ಕಿಂಗ್ ಮಾಡ್ಕೊಂಡಿರಬೇಕು. ಹಾಗಾದರೆ ಮಾತ್ರ, ಇಲ್ಲ ಅಂತಂದರೆ ಅದು ಅವೈಲಬಲ್ ಇರಲ್ಲ ನಮಗೆ. ಸೊ ಇದು ಯಾಕೆ ಇದು ಇಷ್ಟೊಂದು ಕಾಸ್ಟ್ಲಿ ಈ ಪ್ಯಾಲಸ್ಸು ಲಂಚ್ ಆಗಿರ್ಬೋದು ಅಥವಾ ರೂಮ್ ಆಗಿರ್ಬೋದು ಅಂತ ಅಂದರೆ, ಈ ಪ್ಯಾಲಸ್ ಸುತ್ತ ನೈಟ್ ಟೈಮಲ್ಲಿ ಎಲ್ಲ ಪ್ರಾಣಿಗಳನ್ನು ಬಂದು ನೀರು ಕುಡಿಯೋದಕ್ಕೆ ಅಂತ ಬರುತ್ತಂತೆ. ಆವಾಗ ಎಲ್ಲ ಪ್ರಾಣಿಗಳನ್ನು ನೋಡಬಹುದು ಅನ್ನೋ ಒಂದು ರೀಸನ್ಗೆ ಈ ಪ್ಯಾಲಸ್ಸು ತುಂಬಾ ಕಾಸ್ಟ್ಲಿ ಇದೆ. ಸೊ ಇಲ್ಲಿಗೆ ನಾವೆಲ್ಲ ಬರೋದಕ್ಕಾಗೋದಿಲ್ಲ ಬಿಡಿ, ಬೇಡ, ಆ ರಿಸ್ಕು ಬೇಡ ನಮಗೆ. ಸೊ ಸಫಾರಿ ಎಲ್ಲ ಮುಗೀತು. ನಾವು ಆ ಕಡೆಯಿಂದ ಹೇಗೆ ಗೌರ್ಮೆಂಟ್ ಬಸ್ಸಲ್ಲಿ ಬಂದಿದ್ವಿ, ಸೊ ಈ ಕಡೆಯಿಂದನೂ ಕೂಡ ಹಾಗೆ ಗೌರ್ಮೆಂಟ್ ಬಸ್ ಹತ್ಕೊಂಡು ನಾವು ಹೆಂಗೆ ಬಂದಿದ್ವಿ ಹಾಗೆ ವಾಪಸ್ ಹೋಗಬೇಕು. ಸೊ ಹೋಗೋಣ ಬನ್ನಿ. ಆ್ಯಂಡ್ ಎಸ್, ಟೈಮ್ ಇವಾಗ ಮಧ್ಯಾಹ್ನ ಒಂದು ಗಂಟೆ ಆಗಿದೆ. ಸೊ ನನಗೆ ಕೇರಳ ಸ್ಯಾರಿ ತೊಗೋಬೇಕು ಅಂತ ಒಂದು ವಿಶ್ ಇತ್ತು. ಸೊ ಶಾಪಿಂಗ್ ಮಾಡೋಣ ಅಂತ ಬಂದ್ವಿ. ಮಕ್ಕಳಿಗೆ ಬಟ್ಟೆ ಮತ್ತು ನಾವು ಕೂಡ ಸ್ಯಾರೀಸ್ ತೊಗೊಂಡ್ವಿ. ಇಲ್ಲಿ ಬಾರ್ಗೈನ್ ಮಾಡೋ ಅಂಥ ಆಪ್ಷನ್ನೇ ಇಲ್ಲ. ಸೊ ಇಲ್ಲಿ ಎಲ್ಲ ಕಡೆ ಫಿಕ್ಸ್ಡ್ ರೇಟೇ ಇರೋದ್ರಿಂದ. ಆ್ಯಂಡ್ ಇಲ್ಲಿ ಬಟ್ಟೆಗಳ ಕಲೆಕ್ಷನ್ ಕೂಡ ಅಷ್ಟೊಂದೇನು ಚೆನ್ನಾಗಿಲ್ಲ. ಸೊ ಮಕ್ಳಿಗೂ ಕೂಡ ಚೆನ್ನಾಗೇನು ಬಟ್ಟೆಗಳು ಸಿಗಲಿಲ್ಲ. ಓಕೆ, ಇದ್ದಿದ್ದು ಬಂದಿದ್ದೀವಲ್ಲ ಅನ್ನೋ ಕಾರಣಕ್ಕೆ ಇದ್ದಿದ್ರಲ್ಲೇ ಬೆಟರ್ ಆಗಿರೋದನ್ನು ಚೂಸ್ ಮಾಡ್ಕೊಂಡ್ವಿ. ಆ್ಯಂಡ್ ನಾನು ಕೂಡ white sari with golden border sari ತೊಗೊಂಡೆ. ನನಗೆ ಇದೇ ಸ್ಯಾರಿ ಬೇಕು ಅಂತ ಹುಡುಕಿ ತೊಗೊಂಡಿದ್ದು. ಆ್ಯಂಡ್ ಶಾಪಿಂಗ್ ಎಲ್ಲ ಮುಗೀತು. ಸೊ ಟೈಮ್ ಕೂಡ ಆಗಿದೆ. ಒಟ್ಟಿಗೆ ಊಟ ಮಾಡಿಕೊಂಡು ನೆಕ್ಸ್ಟ್ ಪ್ಲೇಸ್ ನೋಡೋಕೆ ಹೋಗೋಣ. ಆ್ಯಂಡ್ ಎಸ್, ನಾವಿವಾಗ ಬಂದಿರೋ ಪ್ಲೇಸ್ ಬಂದು ಎರವಿಕುಲಂ ನ್ಯಾಷನಲ್ ಪಾರ್ಕು. ಇಲ್ಲಿ ನಮ್ಮ ವೆಹಿಕಲ್ ಪಾರ್ಕ್ ಮಾಡಿ ಆ್ಯಸ್ ಯೂಶ್ವಲ್ ಗೌರ್ಮೆಂಟ್ ವೆಹಿಕಲಿಂದನೇ ಹೋಗಬೇಕು. ಸೊ ಇಲ್ಲಿ ಏನು ಪ್ರೊಸೀಜರ್ ಇದೆ ಅಂತ ನೋಡೋಣ, ಬನ್ನಿ ಹೋಗೋಣ. ಆ್ಯಂಡ್ ಇಲ್ಲೂ ಕೂಡ ನೋಡಿ ಎಷ್ಟೊಂದು ಕ್ರೌಡ್ ಇದೆ ಅಂತ. ಸೊ ಇಲ್ಲೂ ಕೂಡ ಟಿಕೆಟ್ ತೊಗೋಬೇಕು ಇವಾಗ. ಆ್ಯಂಡ್ ಆ್ಯಸ್ ಯೂಶ್ವಲ್ ಇಲ್ಲಿ ದೊಡ್ಡವ್ರಿಗೆ ಟೂ ಹಂಡ್ರೆಡ್ ರುಪೀಸ್ ಇರುತ್ತೆ, ಚಿಕ್ಕವ್ರಿಗೆ ಒನ್ ಫಿಫ್ಟಿ ರುಪೀಸ್ ಇದೆ ಟಿಕೆಟ್ ಅಮೌಂಟ್ ಬಂದು. ಸೊ ಬಟ್ ಇಲ್ಲಿ ಏನಂತ ಅಂದರೆ ಡಿಜಿಟಲ್ ಪೇಮೆಂಟ್ ಇದೆ, ಸೊ ಸ್ಕ್ಯಾನ್ ಮಾಡಿ ಪೇ ಮಾಡಿ ಹೋಗ್ಬೋದು ನಾವು. ವೆಯ್ಟ್ ಮಾಡ್ತಾ ನಿಂತ್ಕೋಬೇಕು ಅನ್ನೋದೇನೂ ಇಲ್ಲ. ಸೊ ಇಲ್ಲಿ ತುಂಬ ಕ್ರೌಡ್ ಇರೋದ್ರಿಂದ ಇದು ಬೆಟರ್ ಆಪ್ಷನ್ ಅಂತ ಅನ್ನಿಸ್ತು. ಸೊ ಆದಷ್ಟು ಬೇಗ ಸ್ಕ್ಯಾನ್ ಮಾಡಿ ಟಿಕೆಟ್ ತೊಗೊಂಡು ಹೊರಡೋಣ. ಆ್ಯಂಡ್ ಟಿಕೆಟು ನಮಗೆ ಮೇಲ್ಗೆ ಬರುತ್ತೆ, ಇಮೇಲ್ I ಡಿಗೆ ಬರುತ್ತೆ ಟಿಕೆಟು. ಸೊ ಟಿಕೆಟ್ ತೋರಿಸಿ ನಾವು ಮುಂದೆ ಹೋಗ್ಬೋದು. ಸೊ ನಾವಲ್ಲಿ ಏನು ಸ್ಕ್ಯಾನ್ ಮಾಡಿ ಪೇ ಮಾಡಿ ಬಂದಿದ್ವಿ, ಮೇಲಿಗೆ ಏನು ನೋಟಿಫಿಕೇಷನ್ ಬಂದಿರುತ್ತೆ, ಸೊ ಅದೇನೇ ಎಂಟ್ರಿ ಟಿಕೆಟ್ ಆಗಿರುತ್ತೆ. ಸೊ ಇವಾಗ ಅದನ್ನು ಇಲ್ಲಿ ತೋರಿಸಿ ನಾವು ಒಳಗೆ ಹೋಗೋಣ. ಇವಾಗ ನಾನು ಹೊರಗಡೆನೇ ಅಷ್ಟು ಕ್ರೌಡ್ ಇದೆ ಅಂತ ಅಂದ್ಕೊಂಡೆ, ಬಟ್ ಒಳಗೆ ನಮ್ಗಿನ್ನ ಮುಂಚೆ ಟಿಕೆಟ್ ತೊಗೊಂಡು ಬಂದಿರೋರು ನೋಡಿ ಇಲ್ಲಿ ಎಷ್ಟಿದೆ ಕ್ಯೂ ಅಂತ. ಎಲ್ಲೋ ಹೋಗಿದೆ ಕ್ಯೂ ಅದು. ನಾವು ನೋಡಿದ್ರೆ ಇನ್ನೂ ಇಷ್ಟು ಕೆಳಗಿದ್ದೀವಿ. ಅದು ಯಾವಾಗ ಈ ಕ್ಯೂ ಕಂಪ್ಲೀಟ್ ಆಗುತ್ತೋ, ಅದು ಯಾವಾಗ ನಾವು ಒಳಗೆ ಹೋಗ್ತೀವೋ ನನಗಂತೂ ಗೊತ್ತಿಲ್ಲ. ಸಿ, ಇಷ್ಟೊಂದೆಲ್ಲ ಕ್ರೌಡ್ ಇರುತ್ತೆ ಅಂತ ನಿಜ ಗೊತ್ತಿರಲಿಲ್ಲ. ಇವಾಗಲೇ ಹೀಗಿದೆ, ಇನ್ನು ಹಾಲಿಡೇಸಲ್ಲಿ ಇನ್ನೆಷ್ಟು ಕ್ರೌಡ್ ಇರುತ್ತೋ ಏನೋ. ಟಿಕೆಟ್ ಅಂತೂ ತೊಗೊಂಡು ಬರೋದಂತೂ ಬಂದುಬಿಟ್ಟಿದ್ದೀವಿ, ಮಧ್ಯದಲ್ಲಿ ಸಿಗಾಕೊಂಡಿದ್ದೀವಿ, ವಾಪಸ್ಸಂತೂ ಹೋಗೋಕ್ಕಾಗಲ್ಲ. ಸೊ ಬನ್ನಿ ನೆಕ್ಸ್ಟ್ ಏನಿದೆ ಅಂತ ನೋಡೋಣ. ಈ ಕ್ಯೂವಲ್ಲಿ ನಿಂತು ಬೇಜಾರಾಗಬಾರ್ದು ಅಂತ ಇಲ್ಲೊಂದು ಚಿಕ್ಕದಾಗಿ ಏನೋ ಮಾಡಿದ್ದಾರೆ. ಇದನ್ನು ಪಾರ್ಕ್ ಅನ್ಬೇಕೋ ಅಥವಾ ನರ್ಸರಿ ಅನ್ಬೇಕೋ ನನಗಂತೂ ಗೊತ್ತಾಗ್ತಿಲ್ಲ. ನಿಮ್ಗೇನು ಅನ್ಸುತ್ತೆ ಇದನ್ನು ನೋಡಿ ಅಂತ ನಂಗೆ ಕಮೆಂಟ್ ಮಾಡಿ. ಬಟ್ ನೋಡೋದಕ್ಕಂತೂ ತುಂಬ ಚೆನ್ನಾಗಿದೆ. ಒಂದಷ್ಟು ಪ್ಲ್ಯಾಂಟ್ಸ್ಗಳು ಹಾಕಿದ್ದಾರೆ, ಮತ್ತು ಫ್ಲವರ್ಸ್ ಇದೆ, ಚೆನ್ನಾಗಿದೆ ನೋಡೋದಕ್ಕೆ. Finally the wait is over. ನಮ್ಮ ಟರ್ನ್ ಬಂದಿದೆ, ಬಸ್ ಕೂಡ ರೆಡಿ ಇದೆ. ಸೊ ಬಸ್ ಹತ್ಕೊಂಡು ಹೋಗೋಣ. ಇವಾಗ ನಾವು ಹೋಗ್ತಾ ಇರೋದು highest peak in Munnar. So ಕೆಳಗಡೆನೇ ಇಷ್ಟೊಂದು ಚಳಿ ಇದೆ, ಇನ್ನೂ ಮೇಲೆ ಹೋದರೆ ಇನ್ನೂ ಹೇಗಿರುತ್ತೋ ಗೊತ್ತಿಲ್ಲ. ನಾನಂತೂ ತುಂಬಾ ಎಕ್ಸೈಟ್ ಆಗಿದ್ದೀನಿ, ನೋಡೋಣ ಹೇಗಿರುತ್ತೆ ಅಂತ. ಈ ಬಸ್ಸಲ್ಲಿ ಸ್ವಲ್ಪ ದೂರ ಮಾತ್ರನೇ ಹೋಗೋದಕ್ಕಾಗೋದು, ಆಮೇಲೆ ನಾವು ನಡ್ಕೊಂಡೇ ಹೋಗಬೇಕು. ಸೊ ವ್ಯೂ ನೋಡಿ ಹೇಗಿದೆ ಅಂತ, ಸಕ್ಕತ್ತಾಗಿದೆ ಅಲ್ವಾ? ಸಖತ್ತಾಗಿ ಸೂಪರ್ವಾಗಿದೆ ಸೀನರಿ ಅಂತೂ. ಎಷ್ಟು ಚೆನ್ನಾಗಿದೆ ಟೀ ಎಸ್ಟೇಟು, ಸೀನರಿ ಅಂತೂ ಆಸಮ್ ಆಗಿದೆ. ನೋಡೋದಕ್ಕೆ ನಿಜ ತುಂಬ ಖುಷಿ ಆಗ್ತಿದೆ. ಇಷ್ಟೊತ್ತವರೆಗೂ ವೆಯ್ಟ್ ಮಾಡಿದ್ದೆಲ್ಲ ಮರ್ತೇ ಹೋಯಿತು ಇದನ್ನು ನೋಡ್ತಾ ಇದ್ರೆ. ವೆಯ್ಟ್ ಮಾಡಿದ್ದಕ್ಕೂ ಸಾರ್ಥಕ ಅಂತ ಅನಿಸೋಷ್ಟು ಚೆನ್ನಾಗಿದೆ. ಇನ್ನು ಈ ಫಾಗ್ ಅಂತೂ ಮಧ್ಯಾಹ್ನ ಎರಡೂವರೆ ಆಗಿದ್ರೂ ಕೂಡ ಮೋಡ ಯಾವುದು ಫಾಗ್ ಯಾವುದು ಅಂತ ಗೊತ್ತಾಗದೇ ಇರೋಷ್ಟು ಫಾಗ್ ಇದೆ. ಈ ಪ್ರಕೃತಿ ಮಧ್ಯದಲ್ಲಂತೂ ಇದೊಂದು ಸಣ್ಣ ಝರಿ ಸಕ್ಕತ್ತಾಗಿ ಹರಿತಾ ಇದೆ. ಈ ಫಾಲ್ಸ್ ಅಂತೂ ನೋಡೋಕೆ ನಿಜ ತುಂಬ ಖುಷಿ ಆಗ್ತಿದೆ. ಈ ಪ್ರಕೃತಿನ ನೀವು ನೋಡಿ ಕಣ್ ತುಂಬ್ಕೊಳ್ಳಿ.
ಆ್ಯಂಡ್ ಫೈನಲಿ ರೀಚ್ ಆಗಿದ್ದೀವಿ. ಬಸ್ ಜರ್ನಿ ಇಲ್ಲಿಗೆ ಮುಗೀತು. ನಾವು ಈ ಹಿಂದೆ ಕ್ಯೂ ಆರ್ ಕೋಡ್ ಸ್ಕ್ಯಾನ್ ಮಾಡಿ ಅಮೌಂಟ್ ಪೇ ಮಾಡಿ ಬಂದಿದ್ವಿ ಅಲ್ವಾ, ಅದೇ ಟಿಕೆಟ್ನ ಇಲ್ಲಿ ತೋರಿಸಿ ಬಂದ್ವಿ. ಆ್ಯಂಡ್ ಇವಾಗ ಇಲ್ಲಿಂದ ಇನ್ನೂ ಅರೌಂಡ್ ಟೂ ಕಿಲೋಮೀಟರ್ಸ್ ನಡ್ಕೊಂಡು ಹೋಗಬೇಕಂತೆ. ಆ್ಯಂಡ್ ಬಸ್ಸಲ್ಲಿ ಬರೋವಾಗ ವ್ಯೂ ಅಂತೂ ನೋಡಿದ್ರಿ ಅಲ್ವಾ ಹೇಗಿತ್ತು ಅಂತ, ಆಸಮ್ ಅಲ್ವಾ. ಸೊ ನೆಕ್ಸ್ಟ್ ಏನಿದೆ ಅಂತ ನೋಡೋಣ ಬನ್ನಿ. ಮೇಲ್ ಬರ್ತಾ ಬರ್ತಾ ಫಾಗ್ ನೋಡಿ ಹೇಗಿದೆ ಅಂತ, ಮಧ್ಯಾಹ್ನ ಮೂರು ಗಂಟೆ ಅಂತ ಅನಿಸೋದೇ ಇಲ್ಲ. See the background is ultimate ಅಲ್ವಾ. ಸೊ ಇದು ಇನ್ನೂ ಪೀಕು ಹೋಗ್ತಾ ಹೋಗ್ತಾ ಇನ್ನೂ ಚೆನ್ನಾಗಿದೆ ಅಂತ ಅನಿಸುತ್ತೆ. ಸೊ ಅಲ್ಲಲ್ಲಿ ಈ ಥರ ಫೋಟೋಶೂಟ್ ಸ್ಪಾಟ್ಸ್ಗಳು, ಸೆಲ್ಫಿ ಸ್ಪಾಟ್ಸ್ಗಳು ಇದೆ. ಸೊ ಬಂದವರು ಎಲ್ಲರೂ ಫೋಟೋಸ್ ತೊಗೊಳ್ಳೋದು, ಸೆಲ್ಫೀಸ್ ತೊಗೊಳ್ಳೋದು, ವೀಡಿಯೋಸ್ ತೊಗೊಳ್ಳೋದು ಬರೀ ಇದೇ ಆಗಿದೆ. ಸೊ ಇನ್ನು ನೆಕ್ಸ್ಟ್ ಹೋಗ್ತಾ ಹೋಗ್ತಾ ವ್ಯೂ ಹೆಂಗಿದೆ ಅಂತ ತೋರಿಸ್ತೀನಿ ಬನ್ನಿ. ಆ್ಯಂಡ್ ಇಲ್ಲೊಂದು ಕುರುಂಜಿ ಗಾರ್ಡನ್ ಅಂತ ಇದೆ. ಸೊ ಇದ್ರೊಳಗೆ ಏನಿದೆ ಅಂತ ನೋಡೋಣ ಬನ್ನಿ ಒಳಗೆ ಹೋಗಿ. ಸೊ ಇಲ್ಲೂ ಕೂಡ ಸೇಮ್ ನೇಚರೇ ಇರೋದು, ಅದು ಬಿಟ್ಟು ಬೇರೆ ಏನೂ ಇಲ್ಲ. ಯು ಶೇಪಲ್ಲಿದೆ ಇದು, ಈ ಕಡೆಯಿಂದ ಹೋಗಿ ಆ ಕಡೆಯಿಂದ ಬರೋದು ಅಷ್ಟೇ, ಬೇರೆ ಏನಿಲ್ಲ ಇಲ್ಲಿ. ಇಷ್ಟೇ ಇರೋದು. ಬನ್ನಿ ಎಕ್ಸಿಟ್ ಆಗೋಣ, ನೆಕ್ಸ್ಟ್ ಮುಂದೆ ಹೋಗಿ ಏನಿದೆ ಅಂತ ನೋಡೋಣ, ನೇಚರ್ ಹೇಗಿದೆ ಅಂತ. ನಾವಿವಾಗ ಒಂದು ಅರ್ಧ ದಾರಿ ರೀಚ್ ಆಗಿದ್ದೀವಿ. ನಡ್ಕೊಂಡು ಬರೋ ಅಷ್ಟರಲ್ಲಿ ತುಂಬ ಸುಸ್ತಾಯಿತು. ಸ್ವಲ್ಪ ನೀರು ಕುಡಿಯೋಣ ಅಂತ ಅಂದ್ಕೊಂಡ್ರೆ ನಾವು ತೊಗೊಂಡು ಬಂದಿದ್ದ ನೀರು ಖಾಲಿ ಆಗೋಯ್ತು. ಸೊ ಇಲ್ಲೇ ಕುಡಿಯೋಣ ಅಂತ ಅಂದ್ಕೊಂಡು ನೀರು ಕುಡಿದ್ರೆ ಇಲ್ಲಿ ಬರ್ತಿರೋ ನೀರಂತೂ ನಿಜವಾಗ್ಲೂ ಫ್ರೀಝರಿಂದ ತೆಗ್ದಿರೋ ಹಾಗೆ ಇದೆ. ಫುಲ್ಲು ಕೋಲ್ಡ್ ಆಗಿದೆ ಮತ್ತು ಅಷ್ಟೇ ಸ್ವೀಟ್ ಆಗಿದೆ ಕೂಡ. ಆದರೆ ಈ ನೀರು ಎಲ್ಲಿಂದ ಬರ್ತಿದೆ ಅಂತ ಮಾತ್ರ ಗೊತ್ತಿಲ್ಲ. ಸೊ ನೀರು ಕುಡಿದು ಈ ನೇಚರ್ ನೋಡ್ತಾ ಸ್ವಲ್ಪ ಇಲ್ಲೇ ಒಂದು ಐದು ನಿಮಿಷ ಕೂತ್ಕೊಂಡು ರೆಸ್ಟ್ ಮಾಡೋಣ ಅಂತ ಅಂದ್ಕೊಂಡ್ವಿ. ಆ್ಯಂಡ್ ನೀವು ಕೂಡ ನೋಡಿ ಹೇಗಿದೆ ನೇಚರ್ ಅಂತ. ಫುಲ್ಲು ಫಾಗು, ಏನು ಕಾಣಿಸ್ತಿಲ್ಲ. ಇಲ್ಲೇ ಹಿಂಗಿದೆ, ಇನ್ನೂ ಮೇಲೋದ್ರೆ ಹೆಂಗಿರುತ್ತೋ ಗೊತ್ತಿಲ್ಲ. ಸರಿ ಬನ್ನಿ, ಬೇಗ ಬೇಗ ರೀಚ್ ಆಗೋಣ, ಟೈಮ್ ಆಗಿಬಿಡುತ್ತೆ. So guys, full hill top, highest peak reach ಆಗಿದ್ದೀವಿ. ಸೊ ಇಲ್ಲಿಂದ ಹೇಗಿದೆ ವ್ಯೂ ಅಂತ ತೋರಿಸ್ತೀನಿ ಬನ್ನಿ. And this is the limit. ಇಲ್ಲಿಂದ ನಾವು ಮುಂದೆ ಹೋಗೋ ಹಾಗಿಲ್ಲ, ಯಾಕಂದರೆ ಪ್ರಾಣಿಗಳಿದೆಯಂತೆ. ಸೊ ಇದೇ ಲಾಸ್ಟು. ಇಲ್ಲಿಂದ ವ್ಯೂ ಹೇಗಿದೆ ಅಂತ ತೋರಿಸ್ತೀನಿ ಬನ್ನಿ. ಸೊ ನೋಡಿ, ಇಲ್ಲೇ ಹಾಕ್ಬಿಟ್ಟಿದ್ದಾರೆ board, here is the limit ಅಂತ. ಇಲ್ಲಿಂದ ನಾವು ಯಾರು ಮುಂದೆ ಹೋಗೋ ಹಾಗಿಲ್ಲ. ಸೊ ನೋಡಿ ವ್ಯೂ ಹೇಗಿದೆ ಅಂತ, ಸಕ್ಕತ್ತಾಗಿದೆ ಅಲ್ವಾ. ಲಾಸ್ಟು ಇಲ್ಲಿಂದ ಪೊಲೀಸರು ಇದ್ದಾರೆ, ಈ ಹಟ್ಟು ಒಳಗಡೆ ಪೊಲೀಸರು ಇದ್ದಾರೆ. ಅಲ್ಲಿ ಅವರೇ ನಿಂತು ಸೆಕ್ಯೂರಿಟಿ ಮೇಂಟೈನ್ ಮಾಡ್ತಿರ್ತಾರೆ. ಅಲ್ಲಿಂದ ನಮ್ಮ ಒಳಗೆ ಹೋಗೋದಕ್ಕೆ ಬಿಡೋದಿಲ್ಲ. ಸೊ ನೋಡಿ ವ್ಯೂ ಹೇಗಿದೆ ಅಂತ, ಅಲ್ಟಿಮೇಟ್ ಆಗಿದೆ ಅಲ್ವಾ. ಲಿಟ್ರಲಿ ಸಂಜೆ ನಾಲ್ಕು ಗಂಟೆ ನಾಲ್ಕೂವರೆ ಅಂತಂದರೆ ಯಾರೂ ನಂಬಲ್ಲ ಇದನ್ನು. ನಮ್ಮ ಮೈಸೂರು ಕಡೆ ಅಂತೂ ಇದನ್ನು ಎಕ್ಸ್ಪೆಕ್ಟೇ ಮಾಡೋಕ್ಕಾಗಲ್ಲ. ಆ್ಯಂಡ್ ಫೈನಲಾಗಿ ನಂಗೆ ಅನಿಸಿದ್ದು ಏನು ಅಂತಂದರೆ, ನಮ್ಮ ಕರ್ನಾಟಕದಲ್ಲಿರೋ ಚಿಕ್ಕಮಗಳೂರು ಥರನೇ ಇದು ಕೂಡ ಇದೆ.
ಇದು ಸೇಮ್ ಹಾಗೇ ಇದೆ ಅಲ್ಲ ವ್ಯೂವೆಲ್ಲ. ನಾಲ್ಕು ಗಂಟೆ ಆದರೂ ಇಷ್ಟು ಫಾಗ್ ಇದೆ. ಬಿಸಿಲು ಸೂರ್ಯನ್ನೇ ನೋಡಿಲ್ಲ ಇವತ್ತು ಬೆಳಿಗ್ಗೆಯಿಂದ, ಹಾಗಿದೆ ಪರಿಸ್ಥಿತಿ. ಫೈನಲ್ ವ್ಯೂ ಹೇಗಿದೆ ನೋಡಿ. ಆ್ಯಂಡ್ ಎಸ್, ನಾವು ವಾಪಸ್ ಮೇಲಿಂದ ಕೆಳಗೆ ಬಂದ್ವಿ. ಆ್ಯಂಡ್ ಇಲ್ಲೊಂದು ಸ್ಟೋರಿ ಆಫ್ the park ಅಂತ ಇದೆ. ಸೊ ಇದ್ರೊಳಗಡೆ ಏನು ಸ್ಟೋರಿ ಇದೆ, ಹೇಗಿದೆ ಅಂತ ನೋಡೋಣ ಬನ್ನಿ. ಸೊ ಇಲ್ಲಿ ಒಂದಷ್ಟು ಫೋಟೋಗ್ರಾಫ್ಸ್ ಇದೆ. ಅಂದರೆ ನಾವು ಇವಾಗ ಏನು ಹೋಗಿದ್ವಿ ಮೇಲೆ, ಅಲ್ಲಿಂದ ಮುಂದೆ ಇನ್ನೂ ಹೋಗೋದಕ್ಕೆ ಪ್ಲೇಸ್ ಇತ್ತು. ಬಟ್ ಈ ಪ್ರಾಣಿಗಳಿದೆ ಅನ್ನೋ ಕಾರಣಕ್ಕೆ ಬಿಡಲಿಲ್ಲ ನಮಗಲ್ವಾ. ಸೊ ಅಲ್ಲಿ ಏನೆಲ್ಲ ಪ್ರಾಣಿಗಳಿದೆ, ಪಕ್ಷಿಗಳಿದೆ, ಮತ್ತು ಕೋತಿಗಳಿದೆ, ಮತ್ತು over all Ernakulam national park ಬಗ್ಗೆ ಡೀಟೇಲ್ಸ್ ಇದೆ. ಇದನ್ನೆಲ್ಲ ನಿಧಾನಕ್ಕೆ ನೋಡ್ತಾ ಕುತ್ಕೊಳ್ಳೋ ಅಷ್ಟು ನಿಜವಾಗ್ಲೂ ಟೈಮ್ ಇಲ್ಲ ನಮ್ಗೆ ಇವಾಗ. ಯಾಕಂದರೆ ಆಲ್ರೆಡಿ ಫೈವ್ ಓ ಕ್ಲಾಕ್ ಆಗಿಬಿಟ್ಟಿದೆ. ಸೊ ನಾವು ಬೇಗ ಬೇಗ ವಾಪಸ್ ಹೋಗಬೇಕು. ಬನ್ನಿ ಹೋಗೋಣ. ಆ್ಯಂಡ್ ಎಸ್, ನಾವು ಆ ಕಡೆಯಿಂದ ಹೇಗೆ ಬಸ್ಸಲ್ಲಿ ಬಂದ್ವಿ ಹಾಗೆ ಈ ಕಡೆಯಿಂದನೂ ಕೂಡ ಬಸ್ಸಲ್ಲೇ ಹೋಗಬೇಕು. ನೋಡಿ ಇಲ್ಲಿ ಅವಾಗ ಎಷ್ಟು ಕ್ರೌಡ್ ಇತ್ತು, ಈಗಲೂ ಅಷ್ಟೇ ಕ್ರೌಡ್ ಇದೆ. ಆ್ಯಂಡ್ ಫೈನಲಿ ನಾವು ವಾಪಸ್ ರೀಚ್ ಆಗಿದ್ದೀವಿ. ಇಲ್ಲಿ ಶಾಪಿಂಗ್ ಮಾಡೋದಕ್ಕೆ ಆಪ್ಷನ್ ಇದೆ, ಏನಾದರೂ ಬೇಕು ಅಂದರೆ ಪರ್ಚೇಸ್ ಕೂಡ ಮಾಡ್ಬೋದು. ಬಟ್ ಇಲ್ಲಿ ಎಲ್ಲ ತುಂಬ ಕಾಸ್ಟ್ಲಿ ಇದ್ದಿದ್ದರಿಂದ ನಾವೇನು ಪರ್ಚೇಸ್ ಮಾಡಲಿಲ್ಲ. ಆ್ಯಂಡ್ ಇಲ್ಲಿ ಹೋಟೆಲ್ ಕೂಡ ಇದೆ, ಏನಾದರೂ ತಿನ್ನೋದು ಕುಡಿಯೋದು ಏನಾದರೂ ಇದ್ದರೆ ತಿನ್ಬೋದು ಕುಡಿಬೋದು. ಬಟ್ ನಮಗೇನು ತಿನ್ನಬೇಕು ಅಂತ ಅನಿಸಿರಲಿಲ್ಲ, ಸೊ ಹಾಗಾಗಿ ನಾವೇನು ತಿನ್ನಲಿಲ್ಲ. ಆ್ಯಂಡ್ ಇಲ್ಲಿಂದ ನಾವೀಗ ಸದ್ಯಕ್ಕೆ ಎಕ್ಸಿಟ್ ಆಗಿಬಿಡೋಣ, ಬೇಗ ಬನ್ನಿ. ಆ್ಯಂಡ್ ಎಸ್, ಟೈಮ್ ಇವಾಗ ಸಿಕ್ಸ್ ಓ ಕ್ಲಾಕ್ ಆಗಿದೆ. ಹೇಗಿದೆ ನೋಡಿ ವೆದರ್ ಅಂತ. ರೋಡೇ ಕಾಣಿಸ್ತಿಲ್ಲ ಸ್ವಲ್ಪನೂ, ಹೇಗೆ ಡ್ರೈವ್ ಮಾಡಬೇಕು ಅಂತಲೂ ಗೊತ್ತಾಗ್ತಿಲ್ಲ. ಆಪೋಸಿಟಿಂದ ಬರೋ ವೆಹಿಕಲ್ಸ್ ಅಂತೂ ಕಾಣಿಸೋದೇ ಇಲ್ಲ. ಮೊದಲೇ ಘಾಟ್ ಸೆಕ್ಷನ್ ಬೇರೆ, ಆ ಕಡೆಯಿಂದ ವೆಹಿಕಲ್ಸ್ ಹೆಂಗೆ ಬರುತ್ತೋ ಅನ್ನೋದೇ ಗೊತ್ತಾಗಲ್ಲ. ಈ ವೆದರ್ ನೋಡ್ತಾ ಇದ್ರೆ ಮಳೆ ಬರೋ ಹಾಗಿದೆ. ಹೇಳ್ತಾ ಹೇಳ್ತಾ ಮಳೆ ಬಂದೇ ಬಿಡ್ತು ನೋಡಿ. ಈ ಮಳೆ ತುಂಬ ದೂರ ಟ್ರಾವೆಲ್ ಆಗಲ್ಲ ಅಂತ ಅನ್ಸುತ್ತೆ. ಸೊ ಹೀಗೇ ಹೋಗ್ತಾ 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 ಇಲ್ಲೊಂದು ಸಕ್ಕದಾಗಿರೋ ಫಾಲ್ಸ್ ಸಿಕ್ತು ನೋಡಿ. ಫಾಲ್ಸ್ ಹೇಗಿದೆ ಅಂತ, ಸೂಪರ್ಬ್ ಅಲ್ವಾ? ಆ್ಯಂಡ್ ಇದ್ರ ಮುಂದೆ ನಿಂತು ನಾವು ಫೋಟೋಸ್ ಎಲ್ಲ ತೊಗೊಂಡ್ವಿ. ಈಗ ಆಲ್ರೆಡಿ ಆ ಫೋಟೋಸ್ ಎಲ್ಲ ನಾನು ಅಪ್ಲೋಡ್ ಮಾಡಿದ್ದೀನಿ. ಆ್ಯಂಡ್ ಎಸ್, ನೋಡಿದ್ರಿ ಅಲ್ವಾ ಮುನ್ನಾರ್ ಹೇಗಿದೆ ಅಂತ. ಟೂ ಡೇಸ್ ನಾವಂತೂ ತುಂಬ ಎಂಜಾಯ್ ಮಾಡಿದ್ವಿ. ನೀವು ಕೂಡ ವಿಡಿಯೋ ನೋಡಿ ಅಷ್ಟೇ ಎಂಜಾಯ್ ಮಾಡಿರ್ತೀರಾ ಅಂತ ಅನ್ಕೋತೀನಿ. ಆ್ಯಂಡ್ ನಾವಿವಾಗ ವಾಪಸ್ ಮೈಸೂರಿಗೆ ಹೋಗೋ ಟೈಮ್ ಬಂದಿದೆ. ನಾವಿವಾಗ ವಾಪಸ್ ಹೊರಡ್ತಾ ಇದ್ದೀವಿ. ಆ್ಯಂಡ್ ಈ ವಿಡಿಯೋ ಕೂಡ ಇಲ್ಲೇ ಎಂಡ್ ಮಾಡ್ತಾ ಇದ್ದೀನಿ ನಾನು. ಸೊ ನಿಮಗೆಲ್ಲ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಯಾರೆಲ್ಲ ಈ ವಿಡಿಯೋ ನೋಡಿದ್ರಿ, ಇಷ್ಟಪಟ್ರಿ, ಎಲ್ಲರೂ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ. Thank you all.